ಅನಂತ ಪರಿಷ್ಠ ಅನಂತ ಭವ್ಯ ರವಿಕಂ ಸಮುದ್ರೇಕಂ ಶುಭಸಂಭವಂ ಪದ್ಮಭೂಷ.
ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಡಮಾಲ ಸೇವೆ ಮತ್ತು ಅಯ್ಯಪ್ಪ ಭಜನೆ. ಚಿಂತಾಮಣಿ ತಾಲೂಕಿನ ಕುರುಟಹಳ್ಳಿ ಗ್ರಾಮದ ಕೋಲಾರ ರಸ್ತೆಯಿಂದ ಬಲಕ್ಕೆ ಹೊರವಲಯದ ಕಾನೆಯಲ್ಲಿರುವ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿ ಪ್ರಯುಕ್ತ ಅದ್ದೂರಿಯಾಗಿ ವಿಶೇಷ ಪೂಜೆ, ಅಲಂಕಾರ, ಪಂಚಾಮೃತ ಅಭಿಷೇಕ, ವಡಮಾಲ ಸೇವೆ ಮತ್ತು ಅಯ್ಯಪ್ಪ ಸ್ವಾಮಿ ಭಜನೆ ವಿಜೃಂಭಣೆಯಿಂದ ನಡೆಯಿತು. ಕಾನೆಯಲ್ಲಿ ನೆಲೆಸಿರುವ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಸ್ವಾಮಿಗೆ ಪೂಜೆ ಸಲ್ಲಿಸಲು ಜನ ಸಮೂಹವೇ ಹರಿದು ಬಂದಂತಿತ್ತು. ಪ್ರತಿ ವರ್ಷವೂ ಹನುಮ ಜಯಂತಿಗೆ ಆಂಜನೇಯ ಸ್ವಾಮಿಗೆ ಒಂದೊಂದು ಬಗೆಯ ವಿಶೇಷ ಅಲಂಕಾರಗಳೊಂದಿಗೆ ಅಯ್ಯಪ್ಪ ಸ್ವಾಮಿ ಭಜನೆ ಮಾಡುವುದರೊಂದಿಗೆ ಬರುವ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಸಹ ಶ್ರೀ ಮಂಜುನಾಥ ರೆಡ್ಡಿ ಅವರ ಕುಟುಂಬದವರು ಹಾಗೂ ಗ್ರಾಮಸ್ಥರಿಂದ ಏರ್ಪಡಿಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ರಾಘವೇಂದ್ರ ಶಾಸ್ತ್ರಿ, ಗಗನಶಾಸ್ತ್ರಿ, ಸತೀಶ ಶಾಸ್ತ್ರಿಗಳಿಂದ ದೇವಾಲಯದ ಎಲ್ಲ ಕಾರ್ಯಕ್ರಮಗಳು ಸಹ ಅಚ್ಚುಕಟ್ಟಾಗಿ ಮೂಡಿಬಂದವು.
ನಿವಾಸ ಇರುಮುಡಿ ಪ್ರಿಯ ಶರಣಂ ಶರಣಂ ಅಯ್ಯಪ್ಪ, ಕರುಣದ ಮಮ್ಮು ಕಾವಮ ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ. ಭಗವಾನ್ ಶರಣಂ, ಭಗವತಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಭಗವತಿ ಶರಣಂ, ಭಗವಾನ್ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಅಭಿಷೇಕ ಗಂಧಾಭಿಷೇಕ ಶರಣಂ ಶರಣಂ ಅಯ್ಯಪ್ಪ, ಕರುಣದ ಮಮ್ಮು ಕಾವಮ ಸ್ವಾಮಿ ಶರಣಂ ಶರಣಂ ಅಯ್ಯಪ್ಪ. ಭಗವಾನ್ ಶರಣಂ, ಭಗವತಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಭಗವತಿ ಶರಣಂ, ಭಗವಾನ್ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಮಕರ ಜ್ಯೋತಿ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.